ಬೆಂಗಳೂರಲ್ಲದೆ ನಮ್ಮ ಕರ್ನಾಟಕದಲ್ಲಿ ಕೇವಲ ಕನ್ನಡಿಗರಿಗಲ್ದೇನೆ ಬೇರೆ ರಾಜ್ಯದವ್ರಿಗೂ ಸಹ ಪರಭಾಷೆದವ್ರಿಗೂ ಇರೋದಕ್ಕೆ ಜಾಗವನ್ನ ಕೊಟ್ಟು ಕೆಲಸವನ್ನ ಕೊಟ್ಟು ನಮ್ಮವರು ಅನ್ನೋ ಭಾವನೆಯಲ್ಲಿ ನಾವೆಲ್ಲರೂ ಒಂದೇ ಅನ್ನೋ ಭಾವನೆಯಲ್ಲಿ ಬದುಕ್ತಾ ಇರುವಂತವ್ರು. ಆದ್ರೆ ಇಲ್ಲಿ ನಾವ್ ಯಾರ ಮೇಲೂ ಸಹ ಕನ್ನಡ ಭಾಷೆಯ ಹೇರಿಕೆಯನ್ನ ಮಾಡಿಲ್ಲ. ಅವರ ಅನುಕೂಲಕ್ಕೋಸ್ಕರ ನಮ್ಮ ವಿಶಾಲ ಹೃದಯದಂತಹ ಕನ್ನಡಿಗರು ಅವರ ಭಾಷೆಯಲ್ಲಿಯೇ ಅವರಿಗೆ ಮಾತಾಡಿ ಎಷ್ಟೋ ಸರ್ತಿ ಅವರ ಕಷ್ಟಗಳಿಗೂ ಸಹ ನೆರವಾಗಿದ್ದುಂಟು. ಇಲ್ಲಿ ಆಗ್ತಿರೋ ಸಮಸ್ಯೆ ಏನಪ್ಪಾ ಅಂದ್ರೆ, ನಮ್ಮ ಬೆಂಗಳೂರಿನಲ್ಲಿ ನಮ್ಮ ಕನ್ನಡಿಗರೇ ಕನ್ನಡ ಮಾತಾಡೋದು ಕಮ್ಮಿ ಆಗಿದೆ, ಕಮ್ಮಿ ಆಗ್ತಿದೆ ಅಂತಾನೂ ಸಹ ನಾವು ಕೇಳ್ಪಟ್ಟಿದೀವಿ. ಕಾರಣ ಬೇರೆಯವ್ರ ಜೊತೆಗೆ ಬೇರೆ ಅವರ ಭಾಷೆಯಲ್ಲಿ ನಾವು ಮಾತಾಡೋದಾಗಿರ್ಲಿ, ನಾನು ತಪ್ಪು ಅಂತ ಹೇಳ್ತಿಲ್ಲ, ಆದ್ರೆ ನಮ್ಮ ಭಾಷೆಯನ್ನ ಗೌರವಿಸಿ ಬಳಸಿ ಉಳಿಸ್ಬೇಕೇ ಹೊರತು ಬೇರೆ ಯಾವುದೇ ರೀತಿಯ ದಾರಿ ಇಲ್ಲ. ಇನ್ನೊಂದೇನಪ್ಪಾ ಅಂದ್ರೆ, ಇವತ್ತು ಬ್ಯಾಟರಾಯನಪುರ ಹಾಗೂ ಏನು ಏರ್ಪೋರ್ಟ್ ನ ಮುಖ್ಯ ರಸ್ತೆ ಇದೆ, ಅಲ್ಲಿ ಕೆಲವೊಂದಿಷ್ಟು ಅಂಗಡಿಗಳಿವೆ. ಅದಲ್ಲದೆ ನಾವು ಮಾಲ್ ಆಫ್ ಏಷ್ಯಾ ಅಂತ ಏನ್ ಕರಿತೀವಿ, ಆ ಒಂದು ಮಾಲ್ ಆಫ್ ಏಷ್ಯಾಗೆ ಮೂರು ದಿನಗಳ ಹಿಂದೆನೆ ನೋಟಿಸ್ನ ಕೊಟ್ಟಿತ್ತು. ಹೋಗಿ ಕನ್ನಡ ಪರ ಹೋರಾಟ ಸಂಘಟನೆಯವರು ಸಹ ಹೋಗಿ ಹೇಳಿದ್ರು, ನೋಡಪ್ಪ ಇದು ಇಂಗ್ಲಿಷ್ ಅಲ್ಲಿದೆ, ಆಂಗ್ಲ ಭಾಷೆಯಲ್ಲಿದೆ, ಎಲ್ಲೂ ಒಂದು ಹುಡುಕಿದ್ರು ಕನ್ನಡ ಸಿಗ್ತಾ ಇಲ್ಲ. ಕನ್ನಡ ಭಾಷೆಯ ಬಳಕೆ ಅರವತ್ತಕ್ಕಿಂತ ಅಂದ್ರೆ ಅರವತ್ತು ಪರ್ಸೆಂಟ್ ಜಾಸ್ತಿ ಇರಬೇಕು ಅಂತ ಹೇಳಿದ್ರು. ಮಿನಿಮಮ್ ಆದ್ರೂ ಅರವತ್ತು ಪರ್ಸೆಂಟ್ ಇರಬೇಕು ಅಂತ ಕರ್ನಾಟಕ ಸರ್ಕಾರ ಆದೇಶ ಇದೆ. ಅದನ್ನ ಮೀರಿಯೂ ಕನ್ನಡ ಭಾಷೆಯನ್ನ ಬಳಕೆ ಮಾಡದೆ ಕೇವಲ ಆಂಗ್ಲ ಭಾಷೆಯ ಬಳಕೆನ ಮಾಡಿ ನಾಮಫಲಕಗಳನ್ನ ಹಾಕಿದ್ದಾರೆ. ಇನ್ನು ಇದೆಲ್ಲ ಹೇಳ್ದ ಆದ್ಮೇಲೆ ಈಗ ಮಾಲ್ ಆಫ್ ಏಷ್ಯಾ ಕನ್ನಡದಲ್ಲಿ ಆಗಿದೆ. ಅದು ಬಿಟ್ಟು ಬ್ಯಾಟರಾಯನಪುರ ರೋಡಲ್ಲಿ ಆಗಿರ್ಲಿ ಅಥವಾ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಂತ ಏನ್ ಹೇಳ್ತೀವಿ ಅಂದ್ರೆ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿರುವಂತಹ ಕಮರ್ಷಿಯಲ್ ಅಂಗಡಿಗಳಲ್ಲಿ ಕೇವಲ ಇಂಗ್ಲಿಷ್ ಬಳಕೆ ಅಂದ್ರೆ ಆಂಗ್ಲ ಬಳಕೆ ಮಾಡುವಂತಹ ನಾಮಫಲಕಗಳಿದೆ. ಅದನ್ನ ಹೇಳಿದ್ರು ಕಿತ್ ಹಾಕದೆ ಇರೋ ಕಾರಣ ಕನ್ನಡ ಪರ ಹೋರಾಟಗಾರರು ಅಂದ್ರೆ ಕರವೇ ಹೋರಾಟಗಾರರು ಇವತ್ತು ಹೋಗಿ ರೋಡ್ಗಿಳ್ದ ಎಲ್ಲ ನಾಮಫಲಕಗಳನ್ನ ತೆಗೆದು ಕಿತ್ತೆಸೆದಿದ್ದಾರೆ. ಇವತ್ತು ನಾವು ಅಲ್ಪ ಸ್ವಲ್ಪ ಆದ್ರೂ ಬೆಂಗಳೂರಲ್ಲಿ ಕನ್ನಡ ಮಾತಾಡ್ತಿದ್ದಾರೆ ಅಥವಾ ಕನ್ನಡ ಬಳಕೆ ಆಗ್ತಿದೆ, ಎಲ್ಲಾದ್ರೂ ನಾಮಫಲಕಗಳಲ್ಲಿ ಕನ್ನಡ ಕಾಣ್ತಿದೆ ಅಂತಂದ್ರೆ ಅದಕ್ಕೆ ಕಾರಣನೇ ಕರವೇ ಹೋರಾಟಗಾರರು ಅಥವಾ ಕನ್ನಡ ಪರ ಹೋರಾಟಗಾರರು ಅಂತ ಹೇಳಕ್ ಇಷ್ಟಪಡ್ತೀವಿ. ಇಲ್ಲ ಅಂತಂದ್ರೆ ಯಾರು ಕನ್ನಡವನ್ನ ಬಳಸಿ ಕನ್ನಡವನ್ನ ಉಳಿಸಿ ಕನ್ನಡದ ನಾಮಫಲಕಗಳು ಕಾಣ್ಬೇಕು ಅಂಗಡಿ ಮೇಲೆ ಅಂತ ಹೇಳ್ತಿದ್ರು. ಯಾಕೆಂದ್ರೆ ಇದೇ ಮಾಲ್ ಆಫ್ ಏಷ್ಯಾ ಸ್ಟಾರ್ಟ್ ಆದಾಗಿಂದ ಶುರುವಾದಾಗಿಂದ ಇಂಗ್ಲಿಷ್ ನಾಮಫಲಕಗಳನ್ನೇ ಹಾಕ್ತಾ ಇದೆ. ಆದ್ರೆ ಇರೋದೆಲ್ಲಿ? ಕರ್ನಾಟಕದಲ್ಲಿ, ಕರ್ನಾಟಕದ ಹೃದಯ ಭಾಗ ಬೆಂಗಳೂರಲ್ಲಿ. ಎಲ್ಲೂ ಸಹ ಅದು ನಮ್ಗೆ ಕಾಣಲಿಲ್ಲ. ಅದ್ರ ಬಗ್ಗೆ ಕರ್ನಾಟಕ ಯಾವ ಕರ್ನಾಟಕ ಸರ್ಕಾರ ಯಾವುದೇ ರೀತಿಯ ಮುನ್ನೆಚ್ಚರಿಕೆ ಕ್ರಮಗಳನ್ನ ತಗೊಂಡ್ರು ಸಹ, ಅಲ್ಲಿ ನೀಡಬೇಕಾದ ಸಲಹೆಗಳನ್ನ ನೀಡಿದ್ರು ಸಹ ಅಲ್ಲಿ ಬದಲಾವಣೆ ಆಗದೆ ಇದ್ದಾಗ ಆಗ ಕರವೇ ಹೋರಾಟಗಾರ ಅದನ್ನ ನಿಲ್ತು ಬದಲಾವಣೆಗೊಳಿಸಿದ್ದು. ನಮ್ಮ ಕರ್ನಾಟಕದಲ್ಲೇ ಕನ್ನಡ ಇಲ್ಲ, ಕನ್ನಡದ ಬಳಕೆ ಇಲ್ಲ, ಕನ್ನಡವನ್ನ ಮಾತಾಡ್ತಿಲ್ಲ ಅಂದ್ರೆ ಇನ್ನು ಯಾರು ಕನ್ನಡವನ್ನ ಬಳಸ್ಬೇಕು, ಕನ್ನಡವನ್ನ ಮಾತಾಡ್ಬೇಕು, ಕನ್ನಡವನ್ನ ಕನ್ನಡದ ನಾಮಫಲಕಗಳನ್ನ ನೋಡಕ್ ಸಿಗ್ಬೇಕು? ನಿಜಕ್ಕೂ ಕರವೇ ಸಂಘದ ಕರವೇ ಹೋರಾಟಗಾರಿ ಆಗಿರ್ಲಿ ಅಥವಾ ಕನ್ನಡ ಪರ ಸಂಘದ ಹೋರಾಟಗಾರಿಗಾಗಿರ್ಲಿ ನಾನೊಂದು ಸಲಾಮ್ ಅಂತ ಹೇಳಕ್ ಇಷ್ಟಪಡ್ತೀನಿ.
ನಮ್ಮ ಒಂದು ಜನರೇಷನ್ ಇಂಗ್ಲಿಷ್ನ ಮಾತಾಡೋದು ತಪ್ಪು ಅಂತ ನಾನು ಹೇಳಲ್ಲ, ಆದ್ರೆ ಅದು ಕೇವಲ ಏನಂತ ಹೇಳ್ತೀವಿ ವ್ಯವಹಾರಿಕ ಭಾಷೆ ಆಗಿರೋದ್ರಿಂದ ಅಟ್ಲೀಸ್ಟ್ ನಮ್ಮ ಮನೆಯಲ್ಲಿ ನಮ್ಮ ಫ್ರೆಂಡ್ಸ್ದವ್ರ ಹತ್ರ ಅಥವಾ ನಮ್ಮ ಒಂದು ಸ್ನೇಹಿತರ ಹತ್ರ ಆದ್ರೂ ಕನ್ನಡವನ್ನ ಬಳಸಿ, ಕನ್ನಡವನ್ನ ಉಳಿಸಿ. ಕನ್ನಡವನ್ನ ನಾವು ಯಾವಾಗ ಬಳಸ್ತೀವೋ ಅವಾಗ ಕನ್ನಡ ತನ್ ತಾನೇ ಉಳಿಯುತ್ತೆ. ಅದನ್ನ ಉಳಿಸ್ಬೇಕಾಗಿರೋದು ನಮ್ಮ ಕರ್ತವ್ಯ. ಇಲ್ಲಿನ ಗಾಳಿ ಬೇಕು, ಇಲ್ಲಿ ಬದುಕಕ್ಕೆ ಇಲ್ಲಿನ ಮಣ್ಣು ಬೇಕು, ತಿನ್ನಕ್ಕೆ ಇಲ್ಲಿನ ಆಹಾರ ಬೇಕು, ಕೆಲಸಕ್ಕೆ ಇಲ್ಲಿಯೇ ಬೇಕು. ಆದ್ರೆ ಕನ್ನಡ ಯಾಕೆ ಬೇಡ? ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಅಂಡ್ ಮತ್ತೊಂದ್ ಸರ್ತಿ ಹೇಳಕ್ ಇಷ್ಟಪಡ್ತೀನಿ, ಕರವೇ ಹೋರಾಟಗಾರರಿಗೆ ಅಂದ್ರೆ ಕನ್ನಡ ಪರ ಸಂಘದ ಹೋರಾಟಗಾರರಿಗೆ, ಇಡೀ ಕರ್ನಾಟಕದ ಜನತೆ, ಕನ್ನಡಿಗರ ಜನತೆ ಕಡೆಯಿಂದ ನಿಮಗೊಂದು ದೊಡ್ಡ ಸಲಾಮ್ ಅಂತ ಹೇಳ್ತಾ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ಜೊತೆಗೆ ನೀವು ಸಹ ಕನ್ನಡವನ್ನ ಬಳಸಿ, ಜೊತೆಗೆ ಬೇರೆ ಭಾಷೆಯಿಂದ ಬಂದಂದ್ರೆ ಬೇರೆ ರಾಜ್ಯದಿಂದ ಬಂದಂತಹ ವಲಸಿಗರಿಗೂ ಸಹ ಆದಷ್ಟು ಕನ್ನಡವನ್ನ ಕಲಿಸಿ. ಯಾಕೆ ನಾವೇ ಯಾವಾಗ್ಲೂ ಬೇರೆ ಭಾಷೆಯನ್ನ ಕಲಿಯೋದಕ್ಕೆ ಪ್ರಯತ್ನ ಪಡಬೇಕು? ಅವರು ಕನ್ನಡವನ್ನ ಕಲೀಲಿ. ಇಷ್ಟ ಹೇಳಕ್ ಇಷ್ಟಪಡ್ತೀನಿ. ಕನ್ನಡವನ್ನ ಕಲಿಸಿ, ಕನ್ನಡವನ್ನ ಎಷ್ಟಾಗುತ್ತೋ ಅಷ್ಟು ಬಳಸಿ, ಕನ್ನಡವನ್ನ ಉಳಿಸಿ ಅಂತ. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಅಂಡ್ ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋ ಒಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ನಗ್ತಾ ಇರಿ, ಖುಷಿಯಾಗಿರಿ ಅಂಡ್ ಕನ್ನಡವನ್ನ ಬಳಸೋದನ್ನ, ಕನ್ನಡವನ್ನ ಮಾತನಾಡೋದನ್ನ ಮರಿಬೇಡಿ. ಜೈ ಕರ್ನಾಟಕ ಮಾತೆ.